ಕೊಡಿ ಅನ್ನು ಬಂದ್ ಮಾಡಿ ಹೋರಾಟ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರ ಸುಮಾರು ಇಪ್ಪತ್ತು ದಿನದಿಂದ ನಿರಂತರವಾಗಿ ಕಬ್ಬಿಣ ಬೆಲೆ ನಿಗದಿ ಮಾಡ್ರಿ ಕಾರ್ಖಾನೆಗಳು ಪ್ರಾರಂಭ ಮಾಡ್ರಿ ಅಂತ ನಾವು ಒತ್ತಾಯ ಮಾಡತ್ತು ಅದು ಸರ್ಕಾರ ಇವತ್ತ ಒಂದ್ ತಾರೀಕು ನವೆಂಬರ್ ಒಂದ್ ತಾರೀಕು ಚಾಲೂ ಮಾಡಬೇಕಾದದ್ದು ಮತ್ತೆ ಹೋಳ್ರಿ ಇಪ್ಪತ್ ತಾರೀಕು ಆರ್ಡರ್ ಮಾಡಿ ಕಾರ್ಖಾನೆಗಳು ಶುಗರ್ ಲಾಬಿಗೆ ಮಾಡದ ಇವತ್ತು ಚಾಲೋ ಮಾಡತ್ತಿರೋ ಅದಕ್ಕೆ ಇಡೀ ಜಿಲ್ಲೆ ಇರ್ತಕ್ಕಂತ ಎಲ್ಲಾ ಹೋರಾಟಗಾರ ಕೂಡ ಎಲ್ಲಾ ಕಾರ್ಖಾನೆಯನ್ನು ಬಂದ್ಬಿಟ್ಟು ಜಿಲ್ಲಾ ಉಸ್ತೂರಿ ಅವ್ರ ಕಾರ್ಖಾನೆ ಕೂಡ ಪ್ರತಿಭಟನೆ ಮಾಡಿ ನೀವು ಚಾಲೂ ಮಾಡೋಂಗಿಲ್ಲ ಕಬ್ಬಿಣ ಬೆಲೆ ನಿಗದಿ ಮಾಡಿ ಚಾಲೂ ಮಾಡಬೇಕು ಅಂತ ಒತ್ತಾಯ ಮಾಡಿದ್ರು ಅದ್ರ ಮೇಲೆ ಸುಮಾರು ಇಪ್ಪತ್ ಮೂವತ್ ಎಲ್ಲಾ ಕಾರ್ಖಾನೆಗಳು ಅಡ್ಡ ಹೇಳಿದ್ವು ಆದ್ರೂ ಇವತ್ತ ನಮ್ಮ ಇಲ್ಲಿ ಯಾವ್ದು ಬೆಡಿಕಾಳ ಮತ್ತು ಹರ್ಷಿದನಾಥ್ ಕಾರ್ಖಾನೆ ಅವ್ರು ಉಡಾಪೆ ಮಾಡಿ ಕಬ್ಬಿಣ ಬೆಲೆ ನಿಗದಿ ಘೋಷಣೆ ಮಾಡೋದಕ್ಕಾಗಿ ಹಂಗ ಇವತ್ತು ಕಟಾವು ಕೊಟ್ರ ಅದಕ್ಕಾಗಿ ತಕ್ಷಣ ಇವತ್ತ ಇವತ್ ಕಬ್ಬು ಬೆಳೆಗಾರ ರೈತ ಸಂಘ ಕೂಡಿ ತಕ್ಷಣ ಇವತ್ತು ನಾವ್ ಇಲ್ಲಿ ಸರ್ಕಾರಕ್ಕೆ ಅವ್ರನ್ನ ಕರೆಸಿ ಇವತ್ತು ತಾಕೀತ್ ಮಾಡಿ ಅವ್ರ ಕಲಿ ಬರ್ಸ್ಕೋದು ಬೆಲೆ ನಿಗದಿ ಮಾಡಿ ಕಾರ್ಖಾನೆಯನ್ನ ಚಲೋ ಮಾಡ್ರಿ ನಾವೇನ್ ಬಾಳ್ ರೇಟ್ ಕೇಳ್ತೀವಿ ನಾವ್ ನಾಲ್ಕೂವರೆ ಸಾವಿರ ಕೇಳ್ತಿದ್ದು ಇವ್ರ ಕಾರ್ಖಾನೆ ಅವ್ರ ಮೋಸ ಬ್ಯಾಡಪ್ಪ ಅತಿ ಕಡಿಮೆ ಕೇಳಿದು ಮೂರ್ ಸಾವಿರದ ಐದ್ನೂರು ರೂಪಾಯಿ ರೈತರಿಗೆ ಅಡ್ವಾನ್ಸ್ ಆಗಿ ಘೋಷಣೆ ಮಾಡಿ ಚಾಲೂ ಮಾಡ್ರಿಪ್ಪ ಅಂತ ಹೇಳುದು ಈ ಕೇವಲ ಬೆಲೆ ಕೂಡ ಘೋಷಣೆ ಮಾಡ್ದ ತಮ್ ಗುಂಡಾಗಿರಿ ತೋರ್ಸತ್ತಿರು ಆ ಕಾರಣಕ್ಕಾಗಿ ಇವತ್ತ ಚಿಕ್ಕೋಳಿ ಸರ್ಕಲ್ ಬಂದ್ ಮಾಡಿ ಅಲ್ಲಿ ತಹಸೀಲ್ದಾರ್ ಅವ್ರನ್ನ ಕರೆಸಿ ಅವ್ರಲ್ಲ ಕಾರ್ಖಾನೆ ಅವ್ರನ್ನ ಕರೆಸಿ ಇವತ್ತು ಬರ್ಸ್ಕೊಂಡ್ ಕರಿಸತಕ್ಕಂತ ಕೆಲಸ ಮಾಡತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂತ ಎಲ್ಲಾ ಕಾರ್ಖಾನೆ ಮಾಲೀಕರಿಗೆ ವಿನಂತಿ ಮಾಡ್ತಿದೀವಿ ಇವತ್ತು ಪ್ರಭಾಕರ್ ಕೋರಿ ಅವರು ಕೂಡ ಕಾರ್ಖಾನೆ ಒಡ್ನಾಡರಾಗಿದ್ದವ್ರಿ ಕತ್ತಿ ಅವರದ್ರಿ ಜಿಲ್ಲಾ ಉಸ್ತುವಾರಿ ಅವರೀ ಸಾಕಷ್ಟು ಪ್ರಭಾವಿಶಾಲಿ ಲಕ್ಷ್ಮಿ ಹಬ್ಬಾಳ್ಕರ್ ಅವರು ಕೂಡ ಅವರು ಕೂಡ ಸಚಿವರು ಇದ್ರಿ ಅವರು ಕೂಡ ಕಾರ್ಖಾನೆ ಅವ್ರ ಎರಡಾಗ್ಯಾರ ಈಗ ಒಂದ್ ಅವ್ರ ಸ್ವಂತ ಕಾರ್ಖಾನೆ ಐತಿ ಒಂದ್ ಸಹಕಾರಿ ಕಾರ್ಖಾನೆ ಅಧ್ಯಕ್ಷರ ಅವ್ರ ತಮ್ಮಾರ ಆಗ್ಯಾರ ನೀವೆಲ್ಲಾ ಕೂಡ ಇವತ್ತು ರೈತರ ಬರ್ತನ್ ರೇಖೆಗೆ ತಂದ ಹತ್ತು ವರ್ಷದ ಒಂದ ರೇಟ್ ಕೊಟ್ಟು ಪೋಸ್ಟ್ ಮಾಡ್ಬೇಡ್ರಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ಟ ಇವತ್ತ ಕಾರ್ಖಾನೆ ಎಲ್ಲ ಚಲೋ ಮಾಡ್ಬೇಕತ್ತ ಇವತ್ತ ಕಾರ್ಖಾನೆ ಮಾಲೀಕರು ಒತ್ತಾಯ ಮಾಡ್ತಾ ಇದ್ದೀವಿ ರೈತರನ್ನ ಟಿಕ್ ತಪ್ಪಿಸ್ಬೇಡ್ರಿ ಇವತ್ತು ಹೆಂಗ ಬೆಳಿಗ್ಗ ಆಲಿಸಿದ್ ಮಾತರಿಸ ರಸ್ತೆ ಮಾಡಿದಿಲ್ಲ ಆ ರೀತಿ ನಿಮ್ ಪರಿಸ್ಥಿತಿಗಳು ಆಗ್ಬಾರ್ದು ನಾಳೆ ನಾಳೆ ಕಬ್ಬಿನ ಬೆಲೆಯನ್ನೇ ಘೋಷಣೆ ಮಾಡ್ರಿ ನಮ್ ಕಬ್ಬನ್ನ ಪೂರ ವೈರಿ ಏನು ಕೂಡ ತೊಂದ್ರೆ ಇಲ್ಲ ಎಲ್ಲಾ ಬೆಲೆ ಇವತ್ತ ಕಬ್ಬು ಬೆಳೆಗಾರ ಬಾಳೆ ಹೆಂಗ ಹೇಗೈತಪ್ಪಾ ಅಂತಂದ್ರ ಸರ್ಕಾರಕ್ಕ ಒಂದು ಟನ್ಗೆ ಏಳಂಟ್ ಹತ್ತು ಸಾವಿರ ರೂಪಾಯಿ ಅವರು ಎಪ್ಪತ್ತು ಸಾವಿರ ಕೋಟಿ ಗಂಟ್ಲೆ ಸರ್ಕಾರ ಕಬ್ ಬೆಳಿಂದ ಲಾಭ ಐತಿ ಕಾರ್ಖಾನೆ ಮಾಲೀಕರಿಗೆ ನಾವು ಕಬ್ಬು ಕಳ್ಸಿದ್ರೆ ಇನ್ನೊಂದು ಕಾರ್ಖಾನೆ ಕಟ್ಟೋಡ್ ಶ್ರೀಮಂತ ಆಗ್ತಾರ ಕಬ್ ಬೆಳೆಯ ಇವತ್ತು ಆತ್ಮಹತ್ಯೆ ಮಾಡ್ಕೋತಾನೆ ಯಾಕಂದ್ರ ಮೂರ್ ಸಾವಿರ ರೂಪಾಯಿ ರೇಟ್ ಒಂದು ಟನ್ ಬೆಳೆಯಕ್ಕೆ ನಾಲ್ಕು ಸಾವಿರ ರೂಪಾಯಿ ಕಿತ್ತ ಮೇಲ್ಪಟ್ಟ ಸರ್ಕಾರದ ವರದಿ ಸಿ ಎಸ್ ಸಿ ಪಿ ಖರ್ಚು ಬರುತ್ತೆ ಅವ್ರ ಇವತ್ತು ಮೂರ್ ಸಾವಿರ ರೂಪಾಯಿ ಕೊಟ್ಟು ಪುಗಟ ಕೊಡೋದು ಇವನ್ ಮೋಸಗಾರ ಮಾಡೋದಾರ ಕಬ್ಬು ಬೆಳೆಗಾರಿಗೆ ಇವತ್ತು ಅತಿ ಕೇವಲ ಬೆಲೆ ಕೊಡೋತಾರೋ ಸರ್ಕಾರ ಲಾಭ ಆಗದಿ ಕಾರ್ಖಾನೆ ಇನ್ನೊಂದು ಮಾದ ಕಟ್ಟತ್ತೋ ಅದಕ್ಕಾಗಿ ಕೇವಲ ಅಂದ್ರೂ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ಟೆ ಚಾಲು ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇದ್ವಿ